News forty-two Kannada.
Ramanagara ಐತಿಹಾಸಿಕ ಶ್ರೀ ಶ್ರೀ ತಾಯಿ ಚಾಮುಂಡೇಶ್ವರಿ ಅಮ್ಮನ ಕರಗ ಮಹೋತ್ಸವದ ಈ ವರ್ಷ ಇಪ್ಪತ್ತೈದರ ಕರಗ ಮಹೋತ್ಸವಕ್ಕೆ ತಮ್ಮೆಲ್ಲರೂ ಕೂಡ ಶುಭಾಶಯಗಳನ್ನು ಕೋರ್ತಾ, ಪ್ರತಿ ವರ್ಷ ಈ ತಾಯಿಯ ಕರಗ ಮಹೋತ್ಸವವನ್ನು ಬಹಳ ವಿಜೃಂಭಣೆಯಿಂದ, ಭಕ್ತಿಯಿಂದ, ಜಾತ್ಯತೀತವಾಗಿ, ಪಕ್ಷಾತೀತವಾಗಿ ಇಡೀ ನಗರದ ಜನರು ಮತ್ತೆ ಹಳ್ಳಿ ಭಾಗದ ಜನರೆಲ್ಲರೂ ಕೂಡ ಒಳಗೊಂಡು ಈ ಕಾರ್ಯಕ್ರಮನ ಅದ್ಧೂರಿಯಾಗಿ ಸುಮಾರು ವರ್ಷಗಳಿಂದ ನಾವೆಲ್ಲರೂ ಕೂಡ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾನು ಶಾಸಕನಾದ ಮೇಲೆ ಈ ತಾಯಿಯ ಆಶೀರ್ವಾದದಿಂದ ಈ ಕ್ಷೇತ್ರದ ಒಬ್ಬ ಸೇವಕನಾಗಿ ಈ ಮೂರನೇ ವರ್ಷ ಈ ಕಾರ್ಯಕ್ರಮವನ್ನ ಜವಾಬ್ದಾರಿಯುತವಾಗಿ ನಾನು ಕೆಲಸವನ್ನ ಮಾಡ್ತಾ ಇದ್ದೇನೆ. ಇವತ್ತು ಇದೇ ಮಂಗಳವಾರ ಹದಿನೈದನೇ ತಾರೀಕು ಈ ಕರಗ ಮಹೋತ್ಸವವನ್ನ ಅದ್ಧೂರಿಯಾಗಿ ಮಾಡಲಿಕ್ಕೆ ಈಗಾಗಲೇ ದಿನಾಂಕ ನಿಗದಿಯಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಉಪಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರದ ಉಪಮುಖ್ಯಮಂತ್ರಿ DkShivakumar ಅವರು, ಉಸ್ತುವಾರಿ ಮಂತ್ರಿ ಆದಂಥ Ramalingareddy ಸಾಹೇಬರು ಮತ್ತು ಈ ಕ್ಷೇತ್ರದ ಶಾಸಕರಾದಂಥ ಯೋಗೇಶ್ವರ್ ಅವರು, ಬಾಲಕೃಷ್ಣರವರು, ರಂಗನಾಥ್ರವರು, ಉದಯ್ರವರು, ನಮ್ಮ ನೆಲಮಂಗಲ ಎಂ ಎಲ್ ಎ ಶ್ರೀನಾಥ್ ಅವರು, ಆನೇಕಲ್ ಎಂ ಎಲ್ ಎ ಶಿವಣ್ಣರವರು, ಲಿಂಗಪ್ಪನವರು, ಮಾಜಿ ಎಂ ಎಲ್ ಎ ರಾಜಣ್ಣವರು, ಮತ್ತು ವಿಧಾನ ಪರಿಷತ್ನ ಸದಸ್ಯರುಗಳು ನಮ್ಮ ಸುಧಾಮ್ ದಾಸ್ ಅವರು, ಪುಟ್ಟಣ್ಣರವರು, ರಾಮೋಜಿಗೌಡರು, ಎಲ್ಲ ಈ ಒಂದು ಜಿಲ್ಲೆಗೆ ಸಮ ರೇವಣ್ಣವರು, ಎಂ ಎಲ್ ಸಿ ರವಿ ಅವರು, ರೇವಣ್ಣವರು, ಹಿಂಗೆ ಈ ಜಿಲ್ಲೆಗೆ ಸಂಬಂಧಪಟ್ಟಂತ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ವಿಧಾನ ಪರಿಷತ್ ಸದಸ್ಯರುಗಳು ಮತ್ತು ವಿಧಾನ ಸಭೆಯ ಎಲ್ಲ ಸದಸ್ಯರುಗಳು ಒಳಗೊಂಡು ಆವತ್ತಿನ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಾರೆ.
M L C Ravi ಅವರು.
ವಿಶೇಷವಾಗಿ ರಸಮಂಜರಿ ಕಾರ್ಯಕ್ರಮಕ್ಕೆ ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ರವಿಕಿರಣ್ ರವಿಚಂದ್ರನ್ ರವರು ಕಲಾವಿದರು, ಸಿನಿಮಾ ನಟರು ರವಿಚಂದ್ರನ್ ಅವರು ಬರ್ತಾ ಇದ್ದಾರೆ, ಶ್ರೀ ಮುರಳೀರವರು ಬರ್ತಾ ಇದ್ದಾರೆ, ಯುವರಾಜ್ ಕುಮಾರ್ ಬರ್ತಾ ಇದ್ದಾರೆ. ಸಂಗೀತ ಗಾಯನ ಮಾಡೋಕೆ ರಘು ರಘು ದೀಕ್ಷಿತ್, ರಾಜೇಶ್ ಕೃಷ್ಣರವರು, ಚಂದನ್ ಶೆಟ್ಟಿರವರು, ಅನುರಾಧ ಭಟ್ರವರು, ರಾಗಿಣಿ ತ್ರಿವೇದಿಯವರು, ಸಂಜನಾರವರು, ಅವರ ಜೊತೆ ಕೂಡಿ ಇನ್ನೂ ಅನೇಕ ಕಲಾವಿದರು ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಎಲ್ಲ ಸಿದ್ಧತೆ ಕೂಡ ಈಗಾಗಲೇ ಟೌನ್ನಲ್ಲಿ ನಾವೆಲ್ಲರೂ ಕೂಡ ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೂಡ ಕೊಟ್ಟಿದ್ದೀವಿ. ಯಾವುದೇ ರೀತಿಯಾದಂಥ ತೊಂದರೆಗಳು ಯಾರು ಕೂಡ ಭಕ್ತಾದಿಗಳಿಗೆ ಆಗಬಾರ್ದು. ಕರಗ ಓಡಾಡುವಂಥ ಜಾಗದಲ್ಲಿ, ನಡೆದಾಡುವಂಥ ಜಾಗದಲ್ಲಿ ಸುಸಜ್ಜಿತವಾದ ರೋಡ್ಗಳನ್ನ, ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ಈಗಾಗಲೇ ನಾವೆಲ್ಲರೂ ಕೂಡ ಮಾಡಿದ್ದೀವಿ. ನೀರಿನ ವ್ಯವಸ್ಥೆ ಆಗಿರ್ಬೋದು, ಟಾಯ್ಲೆಟ್ಗಳ ವ್ಯವಸ್ಥೆ, ಈ ಟಾಯ್ಲೆಟ್ಗಳು ಕೂಡ ಮಾಡಿದ್ದೀವಿ ಎಲ್ಲ ಕಡೆ ಜಾಗದಲ್ಲೂ ಕೂಡ. ಪೊಲೀಸ್ ವ್ಯವಸ್ಥೆ ಕೂಡ ಬಂದೋಬಸ್ತಾಗಿ ನಾವೆಲ್ಲರೂ ಅವ್ರಿಗೂ ಕೂಡ ಸಭೆಗಳಲ್ಲಿ ಮಾಡಿ ಅವ್ರಿಗೂ ಕೂಡ ಸೂಚನೆಗಳನ್ನ, ಯಾವ ರೀತಿ ಅವರು ಬರುವಂಥ ಜನರಿಗೆ ರಕ್ಷಣೆಯನ್ನು ಕೊಡಬೇಕು, ಯಾವ ರೀತಿ ಸೇವೆಯನ್ನು ಸಲ್ಲಿಸ್ಬೇಕಂತ ಹೇಳಿ ಅವ್ರಿಗೂ ಕೂಡ ಸಲಹೆಗಳನ್ನು ಕೊಟ್ಟಿದ್ದೀವಿ. ಜಿಲ್ಲಾಧಿಕಾರಿಯಿಂದ ಹಿಡಿದು ಕಟ್ಟ ಕಡೆ ಎಲ್ಲ ಅಧಿಕಾರಿಗಳಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಕೈ ಜೋಡಿಸಿ ತಾಯಿ ಶ್ರೀ ಚಾಮುಂಡೇಶ್ವರಿ ಅಮ್ಮನ ಕರಗ ಮಹೋತ್ಸವ ಯಶಸ್ವಿಯಾಗಿ ಪ್ರತಿ ವರ್ಷ ನಾವೆಲ್ಲರೂ ಕೂಡ ಪ್ರತಿಯೊಬ್ಬರು ಜಾಗೃತವಾಗಿ ಕೆಲಸ ಮಾಡ್ಬೇಕಂತ ಹೇಳಿ ನಾನು ನಮ್ಮ ಮುಖಂಡಗಳಿಗೆ, ಕಾರ್ಯಕರ್ತರಿಗೆ, ನಮ್ಮ ಎಲ್ಲ ಜನರಿಗೂ ಕೂಡ ಮನವಿ ಮಾಡಿದ್ದೀನಿ. ಸೊ ಇದಕ್ಕೆ ಎಲ್ಲ ರೀತಿಯ ಈಗಾಗಲೇ ದೀಪ ಅಲಂಕಾರ ಕೂಡ ಟೌನ್ನಲ್ಲಿ ಈಗಾಗಲೇ ದೀಪದ ಅಲಂಕಾರ ಕೂಡ ಮಾಡಿದ್ದಾರೆ. ಹಿಂದಿನ ವರ್ಷಕ್ಕಿಂತ ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಿದ್ಯುತ್ ದೀಪದ ಅಲಂಕಾರವನ್ನು ಮಾಡಬೇಕು. ಎಲ್ಲೆಲ್ಲಿ ಬೇಡಿಕೆ ಜನ ಇಟ್ಟಿದ್ದಾರೆ ಅಲ್ಲೂ ಕೂಡ ಜನಕ್ಕೆ ಸ್ಪಂದನೆಯನ್ನ ಮಾಡ್ಬೇಕಂತ ಹೇಳಿ ಆ ಒಂದು ಕೆಲಸ ಕಾರ್ಯ ಕೂಡ ಅವ್ರು ಕೂಡ ಹೇಳಿದ್ದೀವಿ. ಈ ಫೀಲ್ಡಲ್ಲೂ ಕೂಡ ಎಲ್ಲ ರೀತಿಯ ಸಿದ್ಧತೆ ಕೂಡ, ಈ ಟಾಯ್ಲೆಟ್ ಇರ್ಬೋದು, ಮತ್ತೊಂದಿರ್ಬೋದು, ಹೆಣ್ಣುಮಕ್ಕಳಿಗೆ ವಿಶೇಷವಾದಂಥ ಒಂದು ಕೌಂಟರ್ ಮಾಡಿ ಅವ್ರಿಗೂ ಕೂಡ ಆದ್ಯತೆ ಮೇರೆಗೆ ಅವ್ರಿಗೂ ಕೂಡ ಒಳ್ಳೆ ವ್ಯವಸ್ಥೆಯನ್ನು, ಆಸನಗಳನ್ನು ಮಾಡುವಂಥದ್ದು, ಊಟದ ವ್ಯವಸ್ಥೆ ಕೂಡ ಮಾಡಿದ್ದೀವಿ ಎಲ್ಲರಿಗೂ ಕೂಡ ಇವತ್ತು. ಸೊ ಎಲ್ಲ ರೀತಿಯ ಯುವ ಮಕ್ಕಳಿಗೆ ಆಟ ಆಡಲಿಕ್ಕೆ ಇವತ್ತಾಗಲೇ ನಾವೆಲ್ಲರೂ ಕೂಡ ಎಕ್ಸಿಬಿಷನ್ ಕೂಡ ಈ ಸಲ ಇಪ್ಪತ್ತ ಎಂಟು ಲಕ್ಷ ರೂಪಾಯಿಗೆ ನಾವೆಲ್ಲರೂ ಕೂಡ ಅದನ್ನ ಇದು ಮಾಡಿ ದೀಪದ ಅಲಂಕಾರಕ್ಕೆ ಕೂಡ ನಾವೆಲ್ಲರೂ ಕೂಡ ಬಳಸ್ಕೊಂಡಿದ್ವಿ ಅಲ್ಲೂ ಕೂಡ. ಸೊ ಎಲ್ಲ ರೀತಿಯಾದಂಥ ಕೆಲಸಗಳನ್ನ ನಾವು ಸಮಿತಿಗಳು ಮಾಡಿ ಜವಾಬ್ದಾರಿಯುತವಾಗಿ ಎಲ್ಲ ಮುಖಂಡರುಗಳು, ಸದಸ್ಯರುಗಳು, ನಾಯಕರುಗಳು ಎಲ್ಲರೂ ಕೂಡ ಕೆಲಸವನ್ನ ನಿಭಾಯಿಸ್ತಾ ಇದ್ದಾರೆ. ಸೊ ಇವತ್ತು ಪೂಜೆ ಕೂಡ ಮಾಡಿದ್ದಾರೆ, ಕೆಲವರು ಕೂಡ ಇದಕ್ಕೂ ಕೂಡ ಚಾಲನೆಯನ್ನ ಕೊಟ್ಟಿದ್ದಾರೆ. ಒಳ್ಳೆಯ ಅದ್ಧೂರಿಯಾಗಿ ಲಕ್ಷಾಂತರ ಜನ ಸೇರುವಂಥದ್ದು. ಮತ್ತೆ ಅಲ್ಲೂ ಕೂಡ ನಮ್ಮ ಫೀಲ್ಡ್ ಗ್ರೌಂಡ್ ಶ್ರೀರಾಮಚಂದ್ರ ಆ ಮೈದಾನದಲ್ಲೂ ಕೂಡ ಅಲ್ಲೂ ಕೂಡ ನಾವೇನೆ ಯಾವ ರೀತಿ ಯಥಾಸ್ಥಿತಿ ಮೊದಲಿಂದ ಮಾಡ್ಕೊಂಡು ಬರ್ತಾ ಇದ್ವಿ, ಅಲ್ಲೂ ಕೂಡ ನಾವು ಅದನ್ನು ನಿಲ್ಲಿಸಬಾರ್ದು, ಆ ಕಾರ್ಯಕ್ರಮವನ್ನು ಮುಂದುವರಿಬೇಕು.
ಶ್ರೀರಾಮಚಂದ್ರ
ಅಲ್ಲೂ ಕೂಡ ರಸಮಂಜರಿ ಕಾರ್ಯಕ್ರಮ, ಅಲ್ಲೂ ಕೂಡ ಒಂದಷ್ಟು ಗೆಸ್ಟ್ಗಳು ಬಂದು ಇಲ್ಲಿ ಯಾವ ರೀತಿ ಕಾರ್ಯಕ್ರಮ ಮಾಡ್ತೀವಿ ಅಲ್ಲೂ ಕೂಡ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅದಕ್ಕೂ ಕೂಡ ಸೂಚನೆಗಳು, ವ್ಯವಸ್ಥಿತವಾದಂಥ ಬಂದೋಬಸ್ತನ್ನು ಕೂಡ ನಾವು ಮಾಡಿದ್ದೀವಿ. ಸೊ ಹೀಗೆ ಹತ್ತು ಹಲವು ರೀತಿಗಳಲ್ಲಿ ರಸ್ತೆ ದುರಸ್ತಿ ಇರ್ಬೋದು, ರಸ್ತೆ ಚರಂಡಿ ಒಂದು ನೀಟ್ನೆಸ್ ಇರ್ಬೋದು, ನೀರು ಇರ್ಬೋದು, ದೀಪ ಇರ್ಬೋದು, ಕ್ಲೀನ್ನೆಸ್ ಇರ್ಬೋದು, ಫೀಲ್ಡ್ ಇರ್ಬೋದು, ಕರಗ ಹೋಗುವಂಥ ಜಾಗ ಇರ್ಬೋದು, ಎಲ್ಲ ರೀತಿಯಾದಂಥ ಸಿದ್ಧತೆಗಳನ್ನು ಮಾಡಿ ಇವತ್ತು ತಾಯಿ ಚಾಮುಂಡೇಶ್ವರಿ ಕರಗ ಮಹೋತ್ಸವವನ್ನು ಅದ್ಧೂರಿಯಾಗಿ ಮಾಡಲಿಕ್ಕೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿ ಇವತ್ತು ಚಾಲನೆ ಕೂಡ ಇವತ್ತು ನಿಮ್ಮ ಮುಖಾಂತರ ಇವತ್ತು ನಾವು ಇದನ್ನು ಹೇಳಿದ್ದೀವಿ. ತಮಗೂ ಕೂಡ ಮನವಿ ಮಾಡ್ಕೊಳ್ತೀನಿ, ತಾವು ಕೂಡ ಹೆಚ್ಚಿನ ರೀತಿಯಲ್ಲಿ ಇದರ ಪ್ರಚಾರವನ್ನು ಮಾಡಿ ಈ ಕಾರ್ಯಕ್ರಮಕ್ಕೆ ತಾವು ಕೂಡ ಇದಕ್ಕೆ ಒಳ್ಳೆ ಸ್ಪಂದನೆಯನ್ನು ಕೊಟ್ಟು ಇದಕ್ಕೆ ಕೈ ಜೋಡಿಸಿ ನಮಗೆ ಶಕ್ತಿ ತುಂಬಬೇಕಂತ ಹೇಳಿ ಮನವಿ ಮಾಡ್ಕೊಳ್ತೀನಿ.
ಜೊತೆಗೆ ಈ ಸಾರಿ ಅಂತ ಹೇಳ್ಬಿಡ್ತೀನಿ ಹೇಳ್ಬಿಡ್ತೀನಿ ಕಮ್ಮಿ ರೇಟಿಗೆ
ವಿಶೇಷತೆ ಏನು ಅಂತ ಹೇಳಿದ್ರೆ, ನಾವು ಯಾರ ಹತ್ರ ದುಡ್ಡನ್ನು ವಸೂಲಿ ಮಾಡ್ತಾ ಇಲ್ಲ, ಯಾರು ಒಂದು ರೂಪಾಯಿ ಕೊಡಬೇಡಿ ಅಂತ ಹೇಳಿ ನಾವು ಈಗಾಗಲೇ ಲಾಸ್ಟ್ ಟೈಮು ನಿಮಗೆ ಪ ಪತ್ರಿಕಾಗೋಷ್ಠಿ ಮಾಡಿ ನಿಮ್ಮ ಜೊತೆ ನಾವು ಇದು ಕೂಡ ಹಂಚ್ಕೊಂಡಿದ್ವಿ. ಈ ವರ್ಷನೂ ಅಷ್ಟೇ, ಯಾರಿಂದನೂ ಒಂದೇ ಒಂದು ರೂಪಾಯಿ ದುಡ್ಡು ಯಾರು ಕೊಡಕ್ಕೂ ಹೋಗ್ಬೇಡಿ, ನಾವು ಯಾರಿಂದನೂ ಅಪೇಕ್ಷೆನೂ ಕೊಡಲ್ಲ. ನಾವು ನಮ್ಮ ಸ್ವಂತ ಶಕ್ತಿಯಿಂದ ಎಷ್ಟೇ ಆಗಲಿ ಒಂದೂವರೆ ಒಂದೂವರೆ ಕೋಟಿ ಆಗ್ತದೆ, ಎರಡು ಕೋಟಿ ಎಷ್ಟಾಗ್ತದೆ ನಾವೆಲ್ಲರೂ ಕೂಡ ನಾವೇನೇ ಭರಿಸಿ ಕಾರ್ಯಕ್ರಮವನ್ನು ಮಾಡಲಿ. ಯಾಕಂದ್ರೆ ವಸೂಲಿಗೆ ದಾರಿ ಆಗ್ತದೆ, ಬೇಕಾದಷ್ಟು ನಾವು ವಸೂಲಿ ಮಾಡಿ ಕಾರ್ಯಕ್ರಮಕ್ಕೆ ಅಡೆತಡೆ ಮಾಡುವಂಥದ್ದು, ಇರುಸು ಮೋಸ ಮಾಡುವಂಥದ್ದು ನಮ್ಗೆ ಇಷ್ಟ ಇಲ್ಲ. ಸೊ ಇನ್ನೊಂದು ಏನು ಅಂತ ಹೇಳಿದ್ರೆ, ಈ ಸಲ ಪಾಸ್ ಫ್ರೀ ಪಾಸ್ ಯಾರಿಗೂ ಇಲ್ಲ, ಪಾಸ್ ಏನು ಬೇಡ ಅಂತ ಹೇಳ್ಬಿಟ್ಟಿದ್ದೀವಿ.
ಎಕ್ಸಿಬಿಷನ್
ಎಕ್ಸಿಬಿಷನ್ಗೆ ಪಾಸ್ ಇಲ್ಲ, ಎಕ್ಸಿಬಿಷನ್ಗೆ ಪಾಸ್ ಇಲ್ಲ, ಅದು ಫ್ರೀಯಾಗಿ ಪಾಸ್.
ಅದ್ರ ಬದಲು ರೈಟ್ ಕಮ್ಮಿ ಮಾಡಿ
ನಾವು ಕಮ್ಮಿನೂ ಮಾಡ್ಬಿಟ್ಟಿದ್ದೀವಿ ರೇಟು, ಐವತ್ತು, ಅರವತ್ತು, ಎಪ್ಪತ್ತು ಈ ಸಲ
ಐವತ್ತು ನಲವತ್ತು ಇಲ್ಲ ಇಲ್ಲ ನಲವತ್ತು ಐವತ್ತು ಅರವತ್ತು ಅದ್ರ ಮೇಲೆ ಮಾಡೋಷ್ಟಿಲ್ಲ ಅಂತ ಅವ್ರಿಗೆ ಹೇಳ್ಬಿಡಿ.
ನಲವತ್ತು, ಐವತ್ತು, ಅರವತ್ತು ಈ ರೀತಿ ಕಮ್ಮಿ ಮಾಡಿ. ಯಾಕಂತ ಹೇಳಿದ್ರೆ ಬಡ ಮಕ್ಕಳು ಆಟ ಆಡಕ್ ಆಗಲ್ಲ, ಸುಮ್ಮನೆ ನೂರು ರೂಪಾಯಿ ಎಂಬತ್ತು ರೂಪಾಯಿ ನಾವೆಲ್ಲ ಫ್ರೀ ಪಾಸ್ ಇಸ್ಕೊಳ್ಳೋದು, ಆ ಪಾಸನ್ನ ಭರ್ಸೋಕ್ಕೋಸ್ಕರ ಅವನು ರೇಟನ್ನು ಹೆಚ್ಚಿಗೆ ಮಾಡುವಂಥದ್ದು ನಮ್ಗೆ ಯಾಕೆ ಅವೆಲ್ಲ ಸರಿ ಬರಲಿಲ್ಲ. ಆದ್ರಿಂದ ಪಾಸು ಬೇಡ, ಅವ್ನಿಗೇನು ಬೇಡ, ಎಲ್ಲ ಮಕ್ಕಳು ಕಮ್ಮಿ ರೇಟಲ್ಲಿ ಎಲ್ಲ ಮಕ್ಕಳು ಆಡಬೇಕು, ಎಲ್ಲ ಮಕ್ಕಳಿಗೂ ಸವಲತ್ತನ್ನು ಸಿಗ್ಬೇಕಂತೇಳಿ ನಾವು ಕೇವಲ ನಲವತ್ತು ರೂಪಾಯಿ, ಐವತ್ತು ರೂಪಾಯಿ, ಅರವತ್ತು ರೂಪಾಯಿ ಮಾಡಿ ಇವತ್ತು ಆ ದರಾನ ಫಿಕ್ಸ್ ಮಾಡಿ ಅದು ಕೂಡ ಒಂದು ವಿಶೇಷವಾದ ಸಭೆ ಮಾಡಿ ನಾವು ಇದು ಮಾಡಿದ್ವಿ. ಯಾವ ಮುಖಂಡರಿಗೆ, ಯಾವ ಲೀಡರ್ಗೆ, ಯಾವ ನಾಯಕರಿಗೂ ಒಂದೇ ಒಂದು ಪಾಸು ಫ್ರೀ ಇಲ್ಲ. ನಾನು ಎಮ್ ಎಲ್ ಎ ಆದ್ರೂ ಪರವಾಗಿಲ್ಲ, ಎಕ್ಸ್ ಎಮ್ ಎಲ್ ಎ ಆದ್ರೂ ಪರವಾಗಿಲ್ಲ, ಪ್ರಾಧಿಕಾರದ ಅಧ್ಯಕ್ಷರಾದ್ರೂ ಪರವಾಗಿಲ್ಲ, ಯಾರೇ ಆಗಲಿ ಅವ್ರೆಲ್ಲರೂ ಕೂಡ ಸ್ವಂತ ದುಡ್ಡು ಕೊಟ್ಟು ಅದನ್ನ ಆಡಬೇಕು, ಹೋಗ್ಬೇಕು. ಒಂಬತ್ತು ದೇವಸ್ಥಾನಕ್ಕೆ ಸೋಮವಾರ ಸಾಯಂಕಾಲವನ್ನು ಸೋಮವಾರ ಸಾಯಂಕಾಲ ನಾವು ಮಡ್ಲಕ್ಕಿ ಕೊಡುವಂತ ತಾಯಿ ಎಲ್ಲ ಬನ್ನಿಮಕ್ಕಮ್ಮ ದೇವಸ್ಥಾನದ ಹಿಡಿದು ಅಲ್ಲಿಂದ ನಮ್ಮ ಒಂದನೇ ವಾರ್ಡಿಂದ ಆ, ಆ ದೇವಸ್ಥಾನದಿಂದ ಹಿಡಿದು ಚಾಮುಂಡೇಶ್ವರಿ ಎಲ್ಲೂ ಇದೆಯಲ್ಲ, ಅಲ್ಲಿಂದ ಹಿಡಿದು ಒಂಬತ್ತು ದೇವಸ್ಥಾನಕ್ಕೆ ಮಡ್ಲಕ್ಕಿ ಕೊಡುವಂಥದ್ದು.
ಹ್ಞೂ ಸೋಮವಾರ ಸರ್. ಟೋಟಲ್ ಹಾಂ ಟೋಟಲ್ ಒಂಬತ್ತು ಮೂರು ಹನ್ನೆರಡು ಆಯ್ತು ಸರ್.
ಅದಕ್ಕೆ ವಿಶೇಷವಾದಂಥ ಹನ್ನೆರಡು ಹನ್ನೆರಡು ದೇವಸ್ಥಾನಕ್ಕೂ ನಾವು ಮಡ್ಲಕ್ಕಿ ಕೊಡುವಂಥ ಪೂಜೆ ಪುನಸ್ಕಾರದ ವ್ಯವಸ್ಥೆ ಕೂಡ ಮಾಡಿ ಅವತ್ತು ಸೋಮವಾರ ಸಾಯಂಕಾಲ ನಾಲ್ಕು ಗಂಟೆಯಿಂದ ಹನ್ನೆರಡು ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ಮಡ್ಲಕ್ಕಿ ಕೊಟ್ಟು ಅದಕ್ಕೆ ವಿಶೇಷವಾದಂಥ ಪೂಜೆ ಸಲ್ಲಿಸಲಿಕ್ಕೆ ಎಲ್ಲ ವ್ಯವಸ್ಥೆ ಕೂಡ ನಾವೆಲ್ಲರೂ ಕೂಡ ಅದು ಕೂಡ ಪ್ರತಿ ವರ್ಷ ಮಾಡ್ತೀವಿ, ಈ ವರ್ಷ ಮಾಡ್ತಾ ಇದ್ದೀವಿ. ನಾನು ಶಾಸಕನಾದ್ಮೇಲೆ ಒಬ್ಬ ಸೇವಕನಾಗಿ ತಾಯಿ ನನಗೆ ಅವಕಾಶ ಕೊಟ್ಟ ಮೇಲೆ ಇದು ಮೂರನೇ ವರ್ಷದ ಒಂದು ಹಬ್ಬ. ಇದು ಮೂರು ವರ್ಷನೂ ಕೂಡ ಬಹಳ ಅದ್ಧೂರಿಯಾಗಿ ಯಾವುದೇ ಕೂಡ ಒಂದು ರೀತಿಯ ಒಂದು ತೊಂದರೆ ಇಲ್ಲದೆ ಯಾರಿಗೂ ಏನು ಇದಿಲ್ಲದೆ ಕೆಲಸ ಕೂಡ ನಾವೆಲ್ಲರೂ ಕೂಡ ಈ ಮೂರು ವರ್ಷದ ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ಮಾಡ್ಕೊಂಡು ಬಂದಿದ್ದೀವಿ.
ಇಲ್ಲಿ ಕೊಡಿ ಎಲ್ಲ ಒಂದು ಇಲ್ಲಿ ಕೊಡಿ.
ಸರ್, ಎಲ್ಲಿ ಪಾರ್ಕಿಂಗ್ ವಿ ಐ ಪಿ ಎಲ್ರಿಗೂ ಆ ಕಡೆ ಕಾಲೇಜಿಗೆ ಮಾಡಿದ್ವಿ, ಆ ಕಡೆಯಿಂದ ಎಂಟ್ರೆನ್ಸ್ ಕೊಡ್ತೀವಿ, ಈ ಕಡೆ ಪಬ್ಲಿಕ್ ಎಂಟ್ರೆನ್ಸ್ ಕೊಡ್ತೀವಿ. ಆ ಕಡೆ ಎಲ್ಲಾನು ಮಂತ್ರಿಗಳಿಗೆ, ಎಮ್ ಎಲ್ ಎಗಳಿಗೆ ಮತ್ತು ಆರ್ಟಿಸ್ಟ್ಗಳಿಗೆಲ್ಲ ಈ ಗೇಟಿಂದ ಕಾಲೇಜ್ ಗೇಟಲ್ಲಿ ಪಾರ್ಕಿಂಗ್ ಮಾಡಿ ಈ ಕಡೆ ಬರೋಕೆ ವ್ಯವಸ್ಥೆ ಮಾಡಿದ್ವಿ. ಉಳಿದಂಥವ್ರೆಲ್ಲ ಕೂಡ ಈ ಕಡೆ ಎಲ್ಲ ಮೇಲ್ಗಡೆ ಫೀಲ್ಡ್ ಮೂರು ಗೇಟು, ಎರಡು ಗೇಟ್ ಓಪನ್ ಆಗುತ್ತೆ, ಈ ಮೇನ್ ಗೇಟ್ ಓಪನ್ ಆಗಿರ್ತದೆ. ಎಲ್ಲರೂ ಕೂಡ ವಿಶೇಷವಾಗಿ ನಾನು ಮನವಿ ಮಾಡ್ಕೊಂಡಿದ್ರೆ ಹೆಣ್ಮಕ್ಳಿಗೆ ವಿಶೇಷವಾದಂಥ ಇದನ್ನ ಕೌಂಟರ್ ಮಾಡಿ ಅವ್ರು ಕೂರಿಸುವಂಥ ವ್ಯವಸ್ಥೆ ಮಾಡಿದ್ವಿ.
News forty-two Kannada.